ಓಕೆ, ಸೊ ಡೀಟೇಲ್ಸ್ ಕೊಡ್ತಾರೆ ಇದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಅರುಣ್ ಈಗ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ಅರುಣ್, ಎಲ್ಲೋ ಒಂದು ಕಡೆ ರವಿಕುಮಾರ್ ಅವರಿಗೆ ಒಂದು ಆತಂಕ ಇತ್ತು, ಒಂದು ವೇಳೆ ಏನಾದರೂ ಅವರ ಅರ್ಜಿ ಏನಾದರೂ ತಿರಸ್ಕಾರ ಆಗೋಗ್ಬಿಟ್ಟಿದ್ರೆ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಅವರು ಅರೆಸ್ಟ್ ಆಗುವಂತ ಸಾಧ್ಯತೆ ಇತ್ತು. ಆದ್ರೆ ಈಗ ಸದ್ಯಕ್ಕೆ ತಾತ್ಕಾಲಿಕ ರಿಲೀಫ್ ಅನ್ನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಹಾಗಾದ್ರೆ ಇವತ್ತು ನ್ಯಾಯಾಲಯದಲ್ಲಿ ಯಾವ ರೀತಿಗೆ ವಾದ ಪ್ರತಿವಾದ ಇತ್ತು ಅನ್ನುವಂಥದ್ದು ಅರುಣ್, ಅಂಡ್ what next, ಏನಾಗಬಹುದು ಮುಂದೆ ಅಂತ?
ಶಿವಶಂಕರ್, ಏನಂದ್ರೆ ಒಂದು CS ವಿರುದ್ಧ ಒಂದು ಅವಹೇಳನಕಾರಿಯಾಗಿ ಒಂದು ಪದ ಬಳಕೆ ಮಾಡಿದಂತ ಪ್ರಕರಣದಲ್ಲಿ MLC ರವಿಕುಮಾರ್ ವಿರುದ್ಧ ಒಂದು FIR ಸಹ ದಾಖಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆ ಏನು FIR ಅನ್ನ ರದ್ದು ಕೋರಿ MLC ರವಿಕುಮಾರ್ ಅವರು ಒಂದು ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಹೈಕೋರ್ಟ್ ನ್ಯಾಯಮೂರ್ತಿ ಎಸ್ ಆರ್ ಕೃಷ್ಣಮೂರ್ತಿ ಪೀಠದಲ್ಲಿ ಇವತ್ತು ವಿಚಾರಣೆಗೆ ಬಂದಿತ್ತು. ಸುಮಾರು 4:30 ಸುಮಾರು ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ರವಿಕುಮಾರ್ ಪರವಾಗಿ ಏನು ಅರುಣ್ ಶ್ಯಾಮ್ ಸಹ ವಾದವನ್ನ ಮಂಡಿಸಿದ್ರು, ಮತ್ತೆ ಸರ್ಕಾರದ ಪರವಾಗಿ ಬೆಳ್ಳಿಯಪ್ಪ ಅವರು ಸಹ ಹಾಜರಾಗಿದ್ರು. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಪ್ರಮುಖವಾಗಿ ಅರುಣ್ ಶ್ಯಾಮ್ ಅವರು ವಾದ ಮಾಡಿರುವಂತದ್ದು ಈ ಒಂದು FIR ಅನ್ನ ರಾಜಕೀಯ ಪ್ರೇರಿತವಾಗಿ ದಾಖಲು ಮಾಡಿದ್ದಾರೆ. ಅಂದ್ರೆ ಆ ಮಹಿಳೆ ಯಾರು ದೂರು ಕೊಟ್ಟಿದ್ದಾರೆ, ಸೊ ಅವರು ಟಿವಿಗಳನ್ನ ನೋಡ್ಕೊಂಡ್ ಬಂದು ಒಂದು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ. ಸೊ ಇದು ಯಾವುದೇ ಕಾರಣಕ್ಕೂ ಇದ್ರಲ್ಲಿ ಯಾವ್ದು ಉರುಳಿಲ್ಲ ಅಂತ ಹೇಳ್ಬಿಟ್ಟು ಅರುಣ್ ಶ್ಯಾಮ್ ವಾದವನ್ನ ಮಾಡಿದ್ರು. ಹಾಗಾಗಿ ಏನ್ ಜೊತೆಗೆ ಏನಂದ್ರೆ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂತ ಪ್ರಕರಣದಲ್ಲಿ ಅವರು ನೋಟಿಸ್ ಕೊಟ್ಟು ಸಹ ಪೊಲೀಸರು ವಿಚಾರಣೆ ಮಾಡಬೇಕು. ಆದ್ರೆ ಅವರು ಜಾಮೀನು ರಹಿತ ಪ್ರಕರಣಗಳನ್ನ ದಾಖಲು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅರುಣ್ ಶ್ಯಾಮ್ ಅವರು ವಾದ ಮಾಡಿದ್ರು. ಸೊ ಹಾಗಾಗಿ ಈ ಒಂದು ಪ್ರಕರಣಕ್ಕೆ ತಡೆ ಕೊಡಬೇಕು ಮತ್ತೆ ಅಂತ ಹೇಳ್ಬಿಟ್ಟು ಅರುಣ್ ಶ್ಯಾಮ್ ಅವರು ವಾದವನ್ನ ಮಾಡಿದ್ರು. ಜೊತೆಗೆ ಅಂದ್ರೆ ಅದಕ್ಕೆ ಪ್ರತಿಯಾಗಿ ಸರ್ಕಾರದ ಪರವಾಗಿ ಬೆಳ್ಳಿಯಪ್ಪ ಅವರು ಸಹ ವಾದವನ್ನ ಮಾಡಿದ್ರು. ಯಾಕಂದ್ರೆ ಈ ರೀತಿ ಮಹಿಳೆಯರ ಗೌರವಕ್ಕೆ ಅಗೌರವ ತಂದಿದ್ದಾರೆ MLC ಅವರು, ಮತ್ತೆ ಈ MLC ರವಿಕುಮಾರ್ ಇದ್ದಾರೆ. ಸೊ ಅವರು ಈ ಹಿಂದೇನು ಕಲಬುರಗಿ DC ಆದಂತಹ ಅವರ ವಿರುದ್ಧನೂ ಸಹ ಇದೇ ರೀತಿ ಮಾತಾಡಿ ಮತ್ತೆ ಹೈಕೋರ್ಟ್ಗೆ ಬಂದಿದ್ರು. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ತಡೆ ಕೊಡಬಾರ್ದು ಮತ್ತೆ ಅವ್ರಿಗೆ ಯಾವುದೇ ರೀತಿಯಾದಂತಹ ರಕ್ಷಣೆಗಳನ್ನು ಕೊಡಬೇಕು. ಪೊಲೀಸರು ಅವರು ಈಗಾಗಲೇ ಪ್ರಕರಣ ದಾಖಲಾಗಿದೆ, ಪೊಲೀಸರು ತಮ್ಮ ಕರ್ತವ್ಯವನ್ನು ನಿರ್ವಹಿಸಕ್ಕೆ ಹೈಕೋರ್ಟ್ ಸಹಕಾರಿ ಮಾಡಬೇಕು. ಈ ಒಂದು ಅಂದ್ರೆ ಯಾವುದೇ ರೀತಿಯಾದಂತಹ ಸ್ಟೇ ಕೊಡಬಾರ್ದು, ಪೊಲೀಸರು ಯಾವುದೇ ರೀತಿಯಾದಂತಹ ಕ್ರಮ ತಗೊಂಡ್ರೆ ಓಪನ್ ಆಗಿ ಕೋರ್ಟ್ ಒಂದು ಆದೇಶವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ವಾದವನ್ನ ಮಾಡಿದ್ರು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಕೆಲವೊಂದಷ್ಟು ಏನು ರಾಜಕೀಯ ಪ್ರೇರಿತ ಮತ್ತೆ ಜೊತೆಗೆ ಏನಂದ್ರೆ ಕೆಲವೊಂದಷ್ಟು 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಪ್ರಮಾಣ ಇರೋದ್ರಿಂದ ಹಾಗಾಗಿ ಮೊದಲು ನೋಟಿಸ್ ಕೊಡಬೇಕು. ಯಾಕಂದ್ರೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸುಪ್ರೀಂ ಕೋರ್ಟ್ ನ ಗೈಡ್ ಲೈನ್ಸ್ ಗಳು ಸಹ ಇದೆ. 7 ವರ್ಷಕ್ಕಿಂತ ಪ್ರಕರಣದಲ್ಲಿ ಯಾವುದೇ ಪ್ರಕರಣ ಇದ್ರೆ ಮತ್ತೆ ಯಾವುದೇ ಸೆಕ್ಷನ್ ಗಳು ದಾಖಲಾಗಿದೆ ಮೊದಲನೇದಾಗಿ ಅವ್ರಿಗೆ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಯನ್ನ ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಇರುವಂತದ್ದು. ಸೊ ಅದರ ಹಿನ್ನೆಲೆಯಲ್ಲಿ ಇವತ್ತು ಸಹ ಹೈಕೋರ್ಟ್ ಒಂದು ಈ ಒಂದು ಪ್ರಕರಣವನ್ನ ಪರಿಗಣಿಸಿ ಅಂದ್ರೆ ಜುಲೈ 8ರವರೆಗೆ ಅವರ ಯಾವುದೇ ರೀತಿಯಾದಂತಹ ರೀತಿಯಾಗಿ ಬಂಧಿಸುವುದು ಬೇಡ, ಮತ್ತೆ ರವಿಕುಮಾರ್ ಯಾರಿದ್ದಾರೆ MLC ಅವರು ತನಿಖೆಗೆ ಸಹಕಾರವನ್ನು ಕೊಡಬೇಕು, ಮತ್ತೆ ಪೊಲೀಸರು ಕರೆದಾಗ ಅವರು ವಿಚಾರಣೆಗೆ ಬರಬೇಕು. ಈಗಾಗಲೇ ಪ್ರಕರಣ ದಾಖಲಾಗಿದೆ, ಮತ್ತೆ ಈ ಒಂದು ವಿಚಾರದಲ್ಲಿ ವಿಕ್ಟಿಮ್ ಯಾರಿದ್ದಾರೆ ಸೊ ಅವರನ್ನು ಸಹ ನಾವು ಹೇಳಿಕೆಯನ್ನು ದಾಖಲು ಮಾಡ್ಕೋಬೇಕು ಅಂತ ಸಹ ಒಂದು ಸರ್ಕಾರ ಪರ ವಕೀಲರು ಹೇಳಿರುವಂತದ್ದು. ಸೊ ಹಾಗಾಗಿ ಆ ಜುಲೈ 8ರವರೆಗೂ ಸಹ ರವಿಕುಮಾರ್ ಅವರನ್ನ ಬಂಧಿಸಬಾರ್ದು ಅಂತ ಹೇಳಿ ಆ ಸರ್ಕಾರ ಅಂದ್ರೆ ಸರ್ಕಾರಕ್ಕೆ ಮತ್ತೆ ಪೊಲೀಸರಿಗೆ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿರುವಂತದ್ದು, ಮತ್ತೆ ತನಿಖೆಗೆ ಸಹಕಾರ ಮಾಡಬೇಕು ಅಂತ ಸಹ ಹೇಳಿರುವಂತದ್ದು. ಜುಲೈ 8ಕ್ಕೆ ಈಗ ಈ ವಿಚಾರಣೆ ಅರ್ಜಿ ವಿಚಾರಣೆ ಮುಂದೂಡಿರುವಂತದ್ದು. Shivashankar.
Okay Arun, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.